ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಮ್ಮ ಮೊದಲ ವಾರದ Big boss ಕಿಚ್ಚನ ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಯಾಕಂದರೆ Kiccha ಸುದೀಪ್ ಅವರು ಮೊದಲ ವಾರದಲ್ಲಿ ಸ್ಪರ್ಧಿಗಳಿಂದ ಆದ ತಪ್ಪುಗಳನ್ನು ತುಂಬ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರು. ಜಂಟಿ ಮತ್ತು ಒಂಟಿಗಳ ನಡುವೆ ಇರುವಂಥ ವ್ಯತ್ಯಾಸ ಮತ್ತು ಜಂಟಿ ಟೀಮ್ ಒಂಟಿ ಟೀಮ್ ಹೇಗೆ ಆಟ ಆಡಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ತೋರಿಸ್ಕೊಟ್ರು. ಹಾಗೆಯೇ ಒಂಟಿ ಟೀಮ್ಗಳಿಂದ ಆದಂಥ ತಪ್ಪು ಮತ್ತು ಜಂಟಿ ಟೀಮ್ಗಳಿಂದ ಆದಂಥ ತಪ್ಪನ್ನು ಏನೇನು ಮಾಡಿದರು ಅದನ್ನು ತಿದ್ಕೋಬೇಕು ಅಂತ ಕೂಡ ಹೇಳಿದರು. ಮುಖ್ಯವಾಗಿ ಕಾಕ್ರೋಚ್ ಸುಧಿ ಅವರು ಮತ್ತು Ashwini gowda ಅವ್ರ ಬಗ್ಗೆ ಆಗಲಿ ಅಥವಾ Mallamma ಅವ್ರ ಬಗ್ಗೆ ಆಗಲಿ, Ashwini gowda ಮತ್ತು Mallamma ಅವರ ಬಗ್ಗೆ ಒಂದು ಅತ್ಯುತ್ತಮ ಮಾತುಗಳನ್ನು ಆಡಿದರು. ಯಾಕಂದರೆ ಅವರು ಉತ್ತಮವಾಗಿ ಆಟವನ್ನು ಆಡಿದ್ದಾರೆ ಅಂತ Kiccha ಸುದೀಪ್ ಸರ್ ಹೇಳಿದರು. ಕಾಕ್ರೋಚ್ ಸುಧಿ ಅವರು ನಡೆದುಕೊಂಡ ರೀತಿಯ ಬಗ್ಗೆ ಕೂಡ ಅವರು ಬಹು ಖಾರವಾಗಿ ಮಾತಾಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಅವರು ನಡೆದುಕೊಂಡ ರೀತಿ Big boss ಮನೆಯಲ್ಲಿ ಅದು ಯಾರಿಗೂ ಕೂಡ ಇಷ್ಟ ಆಗಲಿಲ್ಲ. ಆನಂತರ ಈ ಜಂಟಿ ಸ್ಪರ್ಧಿಗಳು ತಮಗೆ ಕೊಟ್ಟಿರುವ ಬಂಧನ ಅನ್ನೋದನ್ನು ಮರೆತು ಅವರು ಬಾಂಧವ್ಯ ರಿಲೇಷನ್ಶಿಪ್ ಕಡೆ ಮುಖ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಸಿಂಗಲ್ ಆಗಿ ಆಟ ಆಡೋಕ್ಕೆ ಬಂದಿರೋದು, ಎಲ್ಲರೂ ಯಾರೂ ಕೂಡ ರಿಲೇಷನ್ಶಿಪ್ಪಲ್ಲಿ ಮುಳುಗಬೇಡಿ ಅಂತ Kiccha ಸುದೀಪ್ ಸರ್ ಅವರು ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ನಿಮಗೆ ಕೊಟ್ಟಿರೋದು ಜಂಟಿ ಬಂಧನ ಹೊರತು ಬಾಂಧವ್ಯ ಅಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ನಿನ್ನೆ ಸ್ಪೆಷಲ್ ಕ್ಲಾಸ್ ತುಂಬ ಚೆನ್ನಾಗಿತ್ತು. ಹೆಚ್ಚಾಗಿ ಜಂಟಿ ಸ್ಪರ್ಧಿಗಳಿಗೆ ಒಂದು ಪಾಠ ಮಾಡ್ದಂಗಿತ್ತು. ಮತ್ತು Dhruvanth ಅವರು ಕೂಡ Mallamma ಅವರಿಗೆ ಹೆಚ್ಚೆಚ್ಚು ಸಪೋರ್ಟ್ ಮಾಡ್ತಿದ್ರು. ಅದನ್ನ ಬಗ್ಗೆ ಕೂಡ Kiccha ಸುದೀಪ್ ಸರ್ ಮಾತಾಡಿದ್ರು. Mallamma ಅವರಿಗೆ ಸ್ಪೆಷಲ್ ಪೊಟೆನ್ಷಿಯಾಲಿಟಿ ಇದೆ, ಸ್ಪೆಷಲ್ ಆಗಿ ಅವರೇ ಆದಂಥ ಒಂದು ಕೇಪಬಿಲಿಟಿ ಇದೆ, ನೀವು ನಿಮ್ಮ ಆಟನ ಆಡಿ ಅಂತ Kiccha ಸುದೀಪ್ ಸರ್ ನೇರವಾಗಿ ಅವರೇ Dhruvanth ಅವರಿಗೆ ಹೇಳಿದ್ರು. ಹಾಗಾಗಿ ಇಲ್ಲಿ ಎಲ್ಲರಿಗೂ ಅವರದೇ ಆದ ಪೊಟೆನ್ಷಿಯಾಲಿಟಿ ಇದೆ, ಹಾಗಾಗಿ ಎಲ್ಲರೂ ಆಟ ಆಡೋಕ್ಕೆ ಬಂದಿರೋದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ನಿನ್ನೆಯ ಒಂದು ಕಿಚ್ಚನ ಪಂಚಾಯಿತಿ ತುಂಬ ಅದ್ಭುತವಾಗಿತ್ತು. ಎಲ್ಲರಿಗೂ ಪಾಠ ಕಲಿಸೋದಿತ್ತು, ಎಲ್ಲರಿಗೂ ಅರ್ಥವಾಗುವಂಥ ಒಂದು ಶನಿವಾರದ ವಾರ ಕಥೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು Kiccha ಸುದೀಪ್ ಸರ್ ಅವರ ಒಂದು ನಿರೂಪಣೆ ಸಾಧ್ಯವೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ನಿರೂಪಣೆಯನ್ನು ಮಾಡಿದ್ರು. ಸೊ ನಾನು ಕೂಡ ಶನಿವಾರ ಭಾನುವಾರ ಕಾಯ್ತಾ ಇರ್ತೀನಿ Kiccha ಸುದೀಪ್ ಸರ್ ಅವರ ಮಾತುಗಳನ್ನು ಕೇಳೋಕೆ. ಹಾಗಾಗಿ ಫ್ರೆಂಡ್ಸ್, ನಿನ್ನೆ ಜಂಟಿ ಮತ್ತು ಒಂಟಿಗಳ ತಪ್ಪನ್ನು ತಿದ್ದಿ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ ನಮ್ಮ Kiccha ಸುದೀಪ್ ಸರ್ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.